ಜೀವನದ ಸೂತ್ರಗಳು. ಕಾಲದ ಮೌಲ್ಯ ಅರಿತು ಬದುಕು, ಹೋದ ಕ್ಷಣ ಮರಳಿ ಬರುವುದಿಲ್ಲ. ಸಾಧಾರಣದಲ್ಲೇ ಸಂತೋಷ ಕಂಡುಕೋ, ದೊಡ್ಡದನ್ನು ಹಂಬಲಿಸುವಾಗ ಚಿಕ್ಕ ಸಿಹಿಗಳನ್ನು ಕಳೆದುಕೊಳ್ಳಬೇಡ. ಮಾತು ಮಧುರವಾಗಿರಲಿ, ಕಹಿ ಮಾತು ಗಾಯ ಕೊಡುತ್ತದೆ, ಮಧುರ ಮಾತು ಹೃದಯ ಗೆಲ್ಲುತ್ತದೆ. ತಾಳ್ಮೆ, ಧೈರ್ಯ ಎರಡೂ ಬೆಳೆಸು. ಒತ್ತಡ ಬಂದಾಗ ತಾಳ್ಮೆ, ವಿಫಲತೆ ಬಂದಾಗ ಧೈರ್ಯ ಬೇಕು. ಅಹಂಕಾರ ಬಿಟ್ಟು ಬದುಕು. ಬಾಳಲ್ಲಿ ಅಹಂಕಾರದಿಂದ ಸಂಬಂಧ ಕಳಚುತ್ತದೆ. ಕೃತಜ್ಞತೆ ಮರೆಯಬೇಡ. ನಿನ್ನೊಡನೆ ಒಳ್ಳೆಯದಾದ ಕ್ಷಣವನ್ನು ನೆನಪಿಡು. ಸ್ವಸ್ಥ ಮನಸ್ಸೇ ನಿಜವಾದ ಐಶ್ವರ್ಯ. ಚಿನ್ನ ಬೆಳ್ಳಿ ಅಲ್ಲ, ನೆಮ್ಮದಿ ದೊಡ್ಡ ಸಂಪತ್ತು. ಇತರರಿಗೆ ಸಹಾಯ ಮಾಡು. ಹಂಚಿದಾಗ ಮಾತ್ರ ಬದುಕು ಅರ್ಥಪೂರ್ಣವಾಗುತ್ತದೆ. ಎಲ್ಲರಿಗೂ ಶುಭವಾಗಲಿ.